ರಾಜ್ಯದಲ್ಲಿ ಮಳೆಯಿಂದ ಹಾನಿ ಸಂಭವಿಸಿದೆ. ಇಡೀ ರಾಜ್ಯದಾದ್ಯಂತ ಮುಂಗಾರು ಪೂರ್ವ ಮಳೆ ದೊಡ್ಡ ಅನಾಹುತವನ್ನೇ ಸೃಷ್ಟಿ ಮಾಡಿದೆ. ಈ ನಡುವೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಮಳೆಯಿಂದ ಹಾನಿಗೆ ಒಳಗಾದ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಮೈಸೂರು ಜಿಲ್ಲೆಯ ಪೆರಿಯಾಪಟ್ಟಣದ ಚಪ್ಪರದಳ್ಳಿ, ಹಾರನಹಳ್ಳಿ ಸೇರಿ ಹಲವಾರು ಪ್ರದೇಶಗಳಿಗೆ ಭೇಟಿ ನೀಡಿ ರೈತರಿಂದ ಮಾಹಿತಿಯನ್ನ ಪಡೆದುಕೊಂಡ್ರು. ಶುಂಠಿ, ಹೊಗೆ ಸೊಪ್ಪು ಸೇರಿದಂತೆ ವಿವಿಧ ಬೆಳೆಗಳಿಗೆ ಹಾನಿ ಸಂಭವಿಸಿದೆ. ಸರ್ಕಾರ ಕೂಡಲೇ ರೈತರ ನೆರವಿಗೆ ಧಾವಿಸಬೇಕು ಎಂದು ಎಚ್ಡಿಕೆ ಈ ಸಂದರ್ಭದಲ್ಲಿ ಒತ್ತಾಯಿಸಿದ್ರು.
ಸಂಪೂರ್ಣ ಹಾಳಾಗಿದೆ.
ಹೋದ್ರು. ಓ ವಾಪಸ್ ಬರಕ್ಕೆ
ಅಲ್ಲಿ ರೋಡ್ ಮಾಡ್ಬೇಕಾದ್ರೆ ಕೇಳ್ದ ಸರ್, ಇದು ಸಿಂಗಲ್ ಪೈಪ್ ಪೈಪ್ ಹಾಕ್ಬಿಡಿ, ಎಲ್ಲ ಹೊಡ್ಕೊಂಡೈತದೆ, ನೀರ್ ಸಾಕಾಗಲ್ಲ ಹೋಗಕ್ಕೆ ಅಂತ ಹೇಳಿ ಎಲ್ಲ ನಮ್ಮೆಲ್ಲ ಜಗಳಕ್ಕೆ ಬರ್ತಾರೆ.
ಏ
ಇಷ್ಟೇ ಎಸ್ಟಿಮೇಟ್ ಆಗಿರೋದು ನಮ್ಗೆ, ನಾವ್ ಇಷ್ಟೇ ಮಾಡೋದು ಅಂತಾರೆ. ಎಲ್ಲರಿಗೂ ಜಗಳ ಮಾಡಿ ಕಂಟ್ರೋಲ್ ಮಾಡಿ ನಿಲ್ಸಿದೆ ಅಂತ ಎಲ್ಲ ನನ್ ಮೇಲೆ ಜಗಳಕ್ಕೆ ಬರ್ತಾರೆ.
ರಘು ಫೋನ್ ಮಾಡು. ಎಲ್ಲಿ
ಈಗ ನೋಡಿ ಏನಾಯ್ತು ಅಂತ. ಇದೇ ಇದೇ ಕೊಡಿ, ಇದೇ ಕೊಡಿ.
ಈಗ ಇಲ್ಲಿ ಮಾತಾಡೋದು ಬೇಡವೇನು?
ಇಲ್ಲ ಇಲ್ಲ, ಅವ್ರ ಅವ್ರ ಸ್ನೇಹಿತರು ಅವ್ರ ಸ್ನೇಹಿತರು ಆ ಹೆಣ್ಮಗಳದ ಹೆಣ್ಮಗಳದ ತಗೊಳ್ಳಿ.
ಅಣ್ಣ ಹ್ಞೂ ಮಾತಾಡ್ಬೇಕು, ದಯವಿಟ್ಟು ಅವರೆಲ್ಲ ಬರ್ಬೇಕು, ಅವರೆಲ್ಲ ಬರ್ಬೇಕಲ್ಲ. ಇಲ್ಲಿ ಮಾತಾಡ್ಸಕ್ಕೆ ಅಂತ ನಿಲ್ಸವ್ರೆ, ಇದು ಲಾಸ್ಟ್ ಪಾಯಿಂಟ್ ಅಂತೆ.
ಎಲ್ಲವರಂತ ಅವರು ನಮ್ಗೆ ಬೇರೆ ಕಡೆ ಹೋದ್ರು, ನಮ್ ಜೊತೆಲೆ ಇದ್ರು
ಸರಿ, ನಾನ್ ಹಿಂಗ್ ಹೇಳ್ದೆ ಅಷ್ಟೇನೆ. ಇಡೀ ಹ್ಞೂ ಆಯ್ತು ಬಿಡು.
ನಾವು ಹತ್ತು ಎಕರೆಗೆ ಹೊಗೆ ಗಿಡ ಹಾಕಿದ್ವು, ಬೇರೆ ಹೊಲ ಮಾಡ್ಕೊಂಡಿದೀವಿ. ಏಳು ಲಕ್ಷ ರೂಪಾಯಿ ಖರ್ಚಾಗೈತೆ, ಏಳು ಲಕ್ಷ ರೂಪಾಯಿ ಖರ್ಚಾಗೈತೆ. ನಮ್ಗೆ ಏನಾರ ಪರಿಹಾರ ಕೊಡ್ಬೇಕು ಇವರು. ಎಲ್ಲ ಮೂರು ಮಕ್ಳು ನಮ್ಗೆ ಚಿಕ್ಕವು, ತುಂಬಾ ಬಡವರು. ಏನಾರ ಸಹಾಯ ಮಾಡ್ಲಿ ಅಂತ ಕೇಳ್ಕೊತಾ ಇದೀವಿ.
ಈಗ ಎಷ್ಟು ನಾಶ ಆಯ್ತು ಅಮ್ಮ ನಿಮ್ಗೆ?
ಒಂದ್ ಗುಣಿನೂ ಇಲ್ಲ ನಲವತ್ತು ಸಾವಿರ ಗಿಡದಲ್ಲಿ ಎಲ್ಲ ಮುರಿಯಾಕ್ ಬಂದಿತ್ತು.
ಎಷ್ಟ್ ಖರ್ಚು ಮಾಡಿದ್ರಿ? ಎಷ್ಟ್ ಖರ್ಚು ಮಾಡಿದ್ರಿ ಅಮ್ಮ?
ಏಳು ಲಕ್ಷ ದುಡ್ಡು ಖರ್ಚಾಗೈತೆ. ಈಗ ಬೇಕಾದ್ರೆ ಊರಲ್ಲಿ ಯಾರು ಬೇಕಾದ್ರೂ ಕೇಳ್ಕೊಂಡ್ ಕೊಡಿ ನಮ್ಗೆ, ಹಂಗೆ ಕೊಡ್ಬೇಡಿ.
ಅವರು. ಅವರ ಬೇರೆಯವ್ರ ಭೂಮಿನ ಇರೋ ಇರೋ ಅವರು
ಬೇರೆ ಭೂಮಿ ಮಾಡ್ಕೊಂಡ್ ಮಾಡಿರೋದು ನಾವು.
ಅದೇ ಮಳೆ ಮಳೆ ಬಂದು ಕೊಚ್ಕೊಂಡು ಹೋಗಿದೆ ಅಷ್ಟೇ, ಇನ್ನೇನ್ ಬೆಳೆ ನಷ್ಟ ಆಗಿದೆ ಅಷ್ಟೇ, ಇನ್ನೇನಿಲ್ಲ. ನಮ್ಮ ಭೂಮಿ
ಈ ಸೇತುವೆದೇನು ಇದು ಕತೆ ಏನು ಅಂತ?
ನೀನು ಮೊದ್ಲು ನೀನು ಕಟ್ಟಬೇಕಾದ್ರೆ ಇಂಜಿನಿಯರ್ಗಳಿಗೆ ಏನ್ ಹೇಳಿದೆ ನೀನು?
ಇಂಜಿನಿಯರ್ ಗಲಾಟೆ ಮಾಡಿದ್ರು ನನ್ನ ಮೇಲೆ.
ಓಕೆ.
ನಾವು ಈ ತರ ಮಾಡಿ ಈ ತರ ನಮ್ ಜಮೀನು ನಷ್ಟ ಆಯ್ತದೆ, ಎರಡ್ ಕಡೆ ಸೈಡು ವಾಲ ಹಾಕೊಡಿ ಅಂದು.
ಹಾ ಹಾ ಹ್ಮ್
ಇಲ್ಲ ನಮ್ಗೆ ಎಸ್ಟಿಮೇಟ್ ಆಗಿರೋ ಅಷ್ಟೇ ನಾವು ಮಾಡೋದು, ಅದು ಮಾಡೋಕ್ಕಾಗಲ್ಲ ನಮ್ಗೆ ಅಂತ ಅಂದ್ರು.
ಹ್ಮ್ ಹ್ಮ್
ಸರಿ ಇನ್ನೇ ಮಾಡಕತ್ತ ಅವ್ರ ಜೊತೆ ನಾನು ಇದು ಮಾಡ್ದೆ, ಹೊಡೆದಾಡ್ದೆ, ಎಲ್ಲ ಮಾಡ್ದೆ, ಆಗ್ಲಿಲ್ಲ.
ಹ್ಮ್ ಹ್ಮ್
ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಅದೇ ಇನ್ನೇ ಮಾಡಕತ್ತದ.
ಹ್ಮ್ ಬಲವಂತವಾಗಿ ರೋಡ್ ಬಿಡಿಸ್ಕೊಂಡ್ರು.
ಈಗ ಎಷ್ಟು
ಹ್ಞೂ,
ಹ್ಮ್ ಎಷ್ಟು ಎಕರೆ ಲಾಸ್ ಆಗಿದೆ ನಿಮ್ದು?
ಎಷ್ಟು ಎಷ್ಟು ಎಕರೆಲ್ಲ ಹಾಕಿದೆ
ಇಲ್ಲಿ ಅರ್ಧ ಎಕರೆ ಐತೆ ಸರ್.
ಹ್ಮ್ ಏನ್ ಹಾಕಿದ್ರಿ ಜಮೀನ್ಗೆ?
ಅರ್ಧ ಎಕರೆ ಎಷ್ಟು ಖರ್ಚು ಮಾಡಿ
ಹೊಗೆ ಸೊಪ್ಪು ಹಾಕಿದ್ದು
ಹೊಗೆ ಸೊಪ್ಪು ಹಾಕಿದ್ರಿ.
ಎಷ್ಟು ಖರ್ಚಾಗಿತ್ತಣ್ಣ?
ಖರ್ಚು ಎಷ್ಟಾಗಿದೆ? ಈ ಗ್ಲಾಸ್ ಎಷ್ಟಾಗಿದೆ ನಿಮ್ಗೆ?
ಸರ್. ಇಲ್ಲಿ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿವಿ ಅಷ್ಟೆ.
ಹ್ಮ್ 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 ಒಂದ್ ಲಕ್ಷ ರೂಪಾಯಿ ಲಾಸ್ ಆಗಿದೆ.
ಹ್ಞೂ, ಹೊಗೆ ಸೊಪ್ಪು.
ಸದ್ಯಕ್ಕೆ ಇಟ್ಕೊಳ್ಳಮ್ಮ, ಆಮೇಲೆ ನೋಡ್ತೀನಿ ಏನ್ ಮಾಡ್ಬೇಕು ಅನ್ನೋದು ನೋಡ್ತೀನಿ.
ಸರಿ ಸರ್, ನಮ್ಗೆ ಹೆಲ್ಪ್ ಮಾಡ್ಬೇಕು ಸರ್. ಮೂರ್ ಮಕ್ಳು ಕಾಲೇಜ್.
ನೋಡೋಣ ನೋಡೋಣ ನೋಡೋಣ. ಇಲ್ಲ ಇಲ್ಲ, ಬೇಡ ಬೇಡ, ನಾವೆಲ್ಲಾರ ಬೇಡ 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 ಬೇಡ.
ಹಿಂದೆ ಬನ್ನಿ,
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇಲ್ಲಿ ನಿಂತ್ಕೊಳ್ಳಿ, ವಹಿಸ್ಕೊಂಬಂದೆ.
ಇದು ಎಲ್ಲ ಸ್ವಲ್ಪ ಒಂಚೂರು ಪಟ್ಟಿ ಮಾಡಿರೋಣ ಎಲ್ಲ ಒಂಚೂರು ನಮ್ಮ ಪಂಚಾಯತಿಯಲ್ಲಿ ನಮ್ಮ ಲೀಡರ್ಗಳಿಗೆ ಹೇಳಿ ಪಂಚಾಯತ್ ಏನಾಗಿದೆ ಒಂದು ಪಟ್ಟಿ ಮಾಡಿ. ಎಮ್ ಆರ್ ಡಿ ಸಿ ಬಹುಶಃ ಕೊಟ್ಟರು ಎರಡು ಸಾವಿರ ಮೂರು ಸಾವಿರ ಎಷ್ಟು ಕೊಡ್ತಾರೋ ಎಷ್ಟು
ಅಷ್ಟೇ, ಐದು ಸಾವಿರದ ಒಳಗೆ ಕೊಡ್ತಾರೆ. ಪರಿಹಾರ ಎರಡು ಸಾವಿರದಿಂದ ಮೂರು ಸಾವಿರ ಬರುತ್ತೆ, ಇನ್ನೂ ಬಂದಿಲ್ಲ.
ಬಂದಿಲ್ಲ ಅಣ್ಣ.
ಪರಿಹಾರ.
ಇವತ್ತಿಗೆ ಅಲ್ಲ, ಇವತ್ತು ಕರ್ನಾಟಕದಲ್ಲಿ ಇಪ್ಪತ್ತು ಪರ್ಸೆಂಟ್ ಮಾತ್ರ ಪರಿಹಾರ ಬಂದಿದೆ, ಇದು ಎಂಬತ್ತು ಪರ್ಸೆಂಟ್ ಬಂದಿಲ್ಲ.
ಕೊಟ್ಟಿಲ್ಲ.
ಇವಾಗ ಏನಾಗ್ತಿದ್ದಾರೆ ಅಂದ್ರೆ, ಈ ಇದು ಯಾಕೆ ಪರಿಹಾರ ಬಂದಿಲ್ಲ ಅಂತ ರೈತರು ಕೇಳಿದ್ರೆ ಆರ್ ಟಿ ಸಿಗೆ ಮೊಬೈಲ್ ನಂಬರ್ ಕೂರಿಸಿ ಮತ್ತೆ I F S C code correct ಆಗಿ ಕೂರಿಸಿ, ಇದನ್ನ ಸರ್ಕಾರದವರು ಒತ್ತಾಡ್ತಾ ಇದ್ದಾರೆ, ಅಧಿಕಾರಿಗಳು ಒತ್ತಾಡ್ತಾ ಇದ್ದಾರೆ.
ಹಾ ಹಾ ಬಾರ್ ಬಾರ್ ಈ ಕಡೆ ಈ ಕಡೆ ಈ ಕಡೆ. ಹಾ, ಆ ಥರ ಒಂದು ಇದು ಹೇಳ್ತಾರೆ.
ಹಾ ಹೌದೌದು, ಇಪ್ಪತ್ತು ಪರ್ಸೆಂಟ್ ಬಂದಿಲ್ಲ ಇವತ್ತು ಬರ
ಎಲ್ಲರೂ ಊಟ ಮಾಡಿ, ಊಟ ಊಟ ಮಾಡಿ.
ಕುಮಾರಸ್ವಾಮಿ ಅವ್ರಿಗೆ ನಮ್ಮ ಧನ್ಯವಾದಗಳು.
ಪರಿಹಾರ.
ಇರ್ಲಮ್ಮ ಇರ್ಲಮ್ಮ, ನಡಿ ನಡಿ.